ಬನಹಟ್ಟಿಯ ಸಮಸ್ತ ಮಹಿಳೆಯರು ಮತ್ತು ಕಾಲೇಜು ವಿದ್ಯಾರ್ಥಿನಿಯರಿಂದ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಆಚರಿಸಲಾಯಿತು ರವಕವಿ ಬನಹಟ್ಟಿಯ ಪ್ರಮುಖ ಬೀದಿಯಲ್ಲಿ ಎಪ್ಪತ್ತೈದನೇ ಅಮೃತ ಮಹೋತ್ಸವದ ಮೆರವಣಿಗೆ ನಡೆಸಲಾಯಿತು ಮತ್ತು ಡೊಳ್ಳು ಸದ್ದಿಗೆ ಮಾಜಿ ಸಚಿವೆ ಉಮಾಶ್ರೀ ಸಖತ್ತಾಗಿ ಸ್ಟೆಪ್ ಹಾಕಿದರು ಸಾಕಷ್ಟು ಕಾಂಗ್ರೆಸ್ ಮಹಿಳೆಯರು ಕುಣಿದು ಸ್ವಾತಂತ್ರ್ಯ ಸಂಭ್ರಮ ಆಚರಿಸಿದ್ದು ನೋಡುಗರ ಗಮನ ಸೆಳೆಯುವಂತೆ ಮಾಡ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಸ್ಯಾಮ್ಯುಯಲ್ ಮೆಮೋರಿಯಲ್ ಸ್ಕೂಲ್ನ ಪ್ರವೇಶಗಳು ಪ್ರಾರಂಭವಾಗಿದ್ದು ನಮ್ಮಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಸ್ಮಾರ್ಟ್ ಕ್ಲಾಸ್ ಅತ್ಯುತ್ತಮ ಗ್ರಂಥಾಲಯ ಕಂಪ್ಯೂಟರ್ ಕ್ಲಾಸ್ ಸೈನ್ಸ್ ಲ್ಯಾಬ್ ಉತ್ತಮವಾದ ಆಸನದ ವ್ಯವಸ್ಥೆ ಬಸ್ ವ್ಯವಸ್ಥೆ ಮೈದಾನ ಸೇರಿದಂತೆ ಪ್ರಮುಖ ಎಲ್ಲಾ ವ್ಯವಸ್ಥೆಗಳಿದ್ದು ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಸ್ಟೇಟ್ ಸಿಲೆಬಸ್ ಮತ್ತು ನರ್ಸರಿಯಿಂದ ಐದನೇ ತರಗತಿವರೆಗೆ ಸಿಬಿಎಸ್ಇ ಶಿಕ್ಷಣ ನೀಡುತ್ತೇವೆ ಮತ್ತುಲ್ ಐಕನ್ ಪ್ರೆಸ್ ಮಾಡಿ